Hi friends, today topic March 2024ರ ಸ್ಪರ್ಧಾ ವಿಜೇತ ಮ್ಯಾಗಝೀನ್. ಇದರ ಹೆಡ್ಲೈನ್ಸ್ ಬಗ್ಗೆ ನೋಡೋಣ. ಮೊದಲನೇದಾಗಿ ಇಸ್ರೋದಿಂದ GSLV F-14 ಈ ಉಡಾವಣಾ ವಾಹಕದ ಮೂಲಕ ಉಪಗ್ರಹವನ್ನು ಉಡಾವಣೆ ಮಾಡಲಾಯಿತು. ಯಾವ ಉಪಗ್ರಹ ಅಂತಂದ್ರೆ ಇನ್ಸ್ಯಾಟ್ 3DS ಎಂಬ ಉಪಗ್ರಹ. ಯಾರು ಉಡಾವಣೆ ಮಾಡಲಾಯಿತು? ಇಸ್ರೋದವರು. ಉಡಾವಣಾ ವಾಹಕದ ಹೆಸರು GSLV F-14. GSLV F-14 ಉಡಾವಣಾ ವಾಹಕ. ನೆಕ್ಸ್ಟ್ ಇನ್ಸ್ಯಾಟ್ 3DS ಎಂಬುದು ಉಡಾವಣೆ ಮಾಡಿದಿರುವಂತಹ ಉಪಗ್ರಹವಾಗಿದೆ. ಯಾವುದರ ಉದ್ದೇಶಕ್ಕಾಗಿ ಇದನ್ನು ಉಡಾವಣೆ ಮಾಡಲಾಗಿದೆ ಅಂದರೆ ಹವಾಮಾನ ಅಧ್ಯಯನದ ಉದ್ದೇಶಕ್ಕಾಗಿ ಇನ್ಸ್ಯಾಟ್ 3DS ಉಡಾವಣಾ ಉಪಗ್ರಹವನ್ನು ಉಡಾವಣೆ ಮಾಡಲಾಗಿದೆ ಇಸ್ರೋದವರು GSLV F-14 ಉಡಾವಣಾ ವಾಹಕದ ಮೂಲಕ ಉಡಾವಣೆ ಮಾಡಲಾಗಿದೆ. ನೆಕ್ಸ್ಟ್ ಇಸ್ರೋದ AI artificial intelligence ತಂತ್ರಜ್ಞಾನದ ಗಗನಯಾನಿ ವಿಮಾಮಿತ್ರವಾಗಿದೆ. ಇಸ್ರೋ ಸಂಸ್ಥೆಯು ಬಾಹ್ಯಾಕಾಶಕ್ಕೆ ಇಸ್ರೋ ಹಾರಿಸಲಿರುವಂತಹ ಮಹಿಳಾ ರೋಬೋಟಿಕ್ ಗಗನಯಾತ್ರಿ ಹೆಸರು ವಿಮಾಮಿತ್ರವಾಗಿದೆ. ನೆಕ್ಸ್ಟ್ ಇಸ್ರೋ ಮಾನವ ಸಹಿತ ಗಗನಯಾನ ಕಾರ್ಯಕ್ರಮದ ಗಗನಯಾತ್ರಿಗಳು 4 ಜನರಿದ್ದಾರೆ. ಮೊದಲನೇದಾಗಿ ಪ್ರಶಾಂತ್ ಬಾಲಕೃಷ್ಣ ನಾಯರ್ ಅವರು, ನೆಕ್ಸ್ಟ್ ಅಜಿತ್ ಕೃಷ್ಣನವರು, ಆಮೇಲೆ ಅಂಗದ್ ಪ್ರತಾಪ್, ಶುಭಾಂಶು ಶುಕ್ಲಾ ಅವರು, 4 ಜನರು. ಈ 4 ಜನರು ಇಸ್ರೋದ ಮಾನವ ಸಹಿತ ಗಗನಯಾನ ಕಾರ್ಯಕ್ರಮದ ಗಗನಯಾತ್ರಿಗಳಾಗಿದ್ದಾರೆ. ಬಟ್ 4 ಜನರಿಗೆ ತರಬೇತಿ ನೀಡ್ತಾರೆ. ಇದರಲ್ಲಿಂದ ಇಬ್ಬರಿಗೆ ಮಾತ್ರ ಆಯ್ಕೆ ಮಾಡಲಾಗುತ್ತೆ. ಆ ಇಬ್ಬರಲ್ಲಿ ಪ್ರಶಾಂತ್ ಬಾಲಕೃಷ್ಣ ನಾಯರ್ ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಅದೇ ರೀತಿ ಶುಭಾಂಶು ಶುಕ್ಲ ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ 15ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ನೀಡಲಾಗಿದೆ. ಇದರಲ್ಲಿ ನಿರ್ದೇಶಕರಾಗಿದ್ದಂತಹ ಜೀವಮಾನ ಸಾಧನೆಯನ್ನು ಪಡೆದುಕೊಂಡಿರುವಂತಹ MS Sathyu ಅವರಿಗೆ ಜೀವಮಾನ ಸಾಧನಾ ಪ್ರಶಸ್ತಿಯನ್ನು ನೀಡಲಾಗಿದೆ. 15ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಇವರು ನಿರ್ದೇಶಕರಾಗಿದ್ದಾರೆ, MS Sathyu. Next ದೇಶದ ಮೊದಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ AI ಶಿಕ್ಷಕಿ ಯಾವುದು ಅಂದರೆ ಐರಿಸ್ ಆಗಿದೆ. ಐರಿಸ್ ಎಂಬುದು ಕೇರಳ ರಾಜ್ಯ, ದೇಶದ ಕೇರಳ ರಾಜ್ಯದ್ದು. ಇದು ದೇಶದ ಮೊದಲ AI ಶಿಕ್ಷಕಿ ಕೇರಳ ರಾಜ್ಯದವರು ಬಿಡುಗಡೆ ಮಾಡಿದ್ದಾರೆ. ನೆಕ್ಸ್ಟ್ ಅದೇ ರೀತಿ ದೇಶದ ಮೊದಲ ನೀರಿನೊಳಗಿನಂತಹ ಮೆಟ್ರೋ ಯಾವುದು ಅಂದರೆ ಕೋಲ್ಕತ್ತಾದಲ್ಲಿ ನಿರ್ಮಾಣವಾಗಿದೆ. ಯಾವ ನದಿಗೆ ನಿರ್ಮಿಸಲಾಗಿದೆ ಅಂದರೆ ಹುಗ್ಲಿ ನದಿಗೆ ದೇಶದ ಮೊದಲ ನೀರೊಳಗಿರುವಂಥ ಮೆಟ್ರೋ ಆರಂಭಿಸಲಾಗಿದೆ. ನೆಕ್ಸ್ಟ್ ನ್ಯಾಟೋ ಒಕ್ಕೂಟದ 32ನೇ ಸದಸ್ಯ ರಾಷ್ಟ್ರವಾಗಿ ಸ್ವೀಡನ್ ರಾಷ್ಟ್ರ ಆಯ್ಕೆಯಾಗಿದೆ. 2024ರ ವಿಶ್ವ ಸರ್ಕಾರಗಳ ಶೃಂಗಸಭೆಯಲ್ಲಿ ನಡೆದಿದೆ ಅಂದರೆ ದುಬೈಯಲ್ಲಿ ನಡೆದಿದೆ. 2024 ವಿಶ್ವ ಸರ್ಕಾರಗಳ ಶೃಂಗಸಭೆ ದುಬೈಯಲ್ಲಿ ನಡೆದಿದೆ. ಇದರ ಧ್ಯೇಯವಾಕ್ಯ ಅಂತಂದರೆ ಭವಿಷ್ಯದ ಸರ್ಕಾರಗಳನ್ನು ರೂಪಿಸುವುದು. ಭವಿಷ್ಯದ ಸರ್ಕಾರಗಳನ್ನು ರೂಪಿಸುವುದು 2024ರ ವಿಶ್ವ ಸರ್ಕಾರಗಳ ಶೃಂಗಸಭೆಯ ಧ್ಯೇಯವಾಕ್ಯವಾಗಿದೆ. ದುಬೈಯಲ್ಲಿ ನಡೆದಿರುತ್ತೆ. ನೆಕ್ಸ್ಟ್ BAPS Hindu ದೇವಾಲಯವು ಎಲ್ಲಿ ನಿರ್ಮಿಸಲಾಗಿದೆ ಅಂದರೆ ಅಬುಧಾಬಿಯಲ್ಲಿ ನಿರ್ಮಿಸಲಾಗಿದೆ. ಇದು UAEದ ಅಬುಧಾಬಿಯಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ಹಿಂದೂ ದೇವಾಲಯ ಎಲ್ಲಿ ನಿರ್ಮಿಸಲಾಗಿದೆ? ಅಬುಧಾಬಿಯಲ್ಲಿ ನಿರ್ಮಿಸಲಾಗಿದೆ. ನೆಕ್ಸ್ಟ್, ಅಹ್ಲಾನ್ ಮೋದಿ ಸಭೆ ಆತಿಥ್ಯ ಅಬುಧಾಬಿಯಲ್ಲಿ ನಡೆದಿದೆ. ಅಹ್ಲಾನ್ ಮೋದಿ ಸಭೆ ಆತಿಥ್ಯ ಯಾವುದರಲ್ಲಿ ನಡೆದಿದೆ, ಯಾವ ನಗರದಲ್ಲಿ ನಡೆದಿದೆ ಅಂದರೆ ಅಬುಧಾಬಿಯಲ್ಲಿ ನಡೆದಿದೆ. ನೆಕ್ಸ್ಟ್, ಶತಮಾನೋತ್ಸವವನ್ನು ಆಚರಣೆ ಮಾಡಿದಂತಹ ಬ್ಯಾಂಕ್ ಯಾವುದು ಅಂದರೆ ಕರ್ನಾಟಕ ಬ್ಯಾಂಕ್. ಫೆಬ್ರವರಿ 18ರಂದು ಶತಮಾನೋತ್ಸವವನ್ನು 100 ವರ್ಷದ ಸಂಭ್ರಮಾಚರಣೆಯನ್ನು ಮಾಡಿದ್ದು ಕರ್ನಾಟಕ ಬ್ಯಾಂಕ್. ನೆಕ್ಸ್ಟ್, 2024ರ ಬೌದ್ಧಿಕ ಆಸ್ತಿ ಸೂಚ್ಯಂಕ ಪ್ರಕಟವಾಗಿದೆ. ಇದರಲ್ಲಿ ಭಾರತದ ಸ್ಥಾನ 42ನೇ ಸ್ಥಾನವನ್ನು ಭಾರತ ಹೊಂದಿದೆ. ನೆಕ್ಸ್ಟ್, ಅದೇ ರೀತಿ ಧರ್ಮ ಗಾರ್ಡಿಯನ್ ಸಮರಾಭ್ಯಾಸ ಯಾವ್ಯಾವ ರಾಷ್ಟ್ರಗಳ ಮಧ್ಯೆ ನಡೆದಿದೆ ಅಂದರೆ ಭಾರತ ಮತ್ತು ಜಪಾನ್ನ ಮಧ್ಯೆ ಧರ್ಮ ಗಾರ್ಡಿಯನ್ ಸಮರಾಭ್ಯಾಸ ನಡೆದಿದೆ. 2024 ಫೆಬ್ರವರಿ 28ರಂದು ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಆಚರಣೆ ಮಾಡ್ತಿದ್ದೀವಿ. ಇದರ ಧ್ಯೇಯವಾಕ್ಯ ಏನಿತ್ತು ಅಂದ್ರೆ ವಿಕಸಿತ ಭಾರತಕ್ಕಾಗಿ ದೇಶೀಯ ತಂತ್ರಜ್ಞಾನ. 2024ರ ಫೆಬ್ರವರಿ 28ರ ರಾಷ್ಟ್ರೀಯ ವಿಜ್ಞಾನ ದಿನದ ಧ್ಯೇಯವಾಕ್ಯವಾಗಿದೆ. ಕರ್ನಾಟಕ ಸರ್ಕಾರ ಹೊಸದಾಗಿರುವಂಥ ಯೋಜನೆಯನ್ನು ಆರಂಭಿಸಿದೆ. ಅದರ ಹೆಸರು ಆಶಾಕಿರಣ. ಇದು 2024 ಆಗಸ್ಟ್ 27ರಲ್ಲಿ ನಡೆದಿರುವಂತಹ ಸೆಕೆಂಡ್ ಪೇಪರ್ ಅಲ್ಲಿ ಈ ಕ್ವಶನ್ ಬಂದಿತ್ತು. ಆಶಾಕಿರಣ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಈ ಆಶಾಕಿರಣ ಯೋಜನೆಗೆ ನಿಮ್ಮ ಮನೆ ಬಾಗಿಲಿಗೆ ಕಣ್ಣಿನ ಆರೈಕೆಗೆ ನೇತ್ರದಾನದ ಕುರಿತು ಜಾಗೃತಿ ಮೂಡಿಸುವುದಕ್ಕೆ ಆಶಾಕಿರಣ ಯೋಜನೆಯನ್ನು ಕರ್ನಾಟಕ ಸರ್ಕಾರ ಜಾರಿಗೆ ತಗೊಂಡು ಬಂದಿದೆ. ನೆಕ್ಸ್ಟ್, 2023ರ 58ನೇ ಸಾಲಿನ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಗಿದೆ. ಎಷ್ಟು ಜನ? ಇಬ್ಬರು ಆಯ್ಕೆಯಾಗಿದ್ದಾರೆ, ಇಬ್ಬರಿಗೆ ನೀಡಲಾಗಿದೆ. ಒಬ್ಬರು ಸಂಸ್ಕೃತ ಪಂಡಿತರಾದಂತಹ ರಾಮಭದ್ರಾಚಾರ್ಯ ಅವರಿಗೆ. ನೆಕ್ಸ್ಟ್, ಅದೇ ರೀತಿ ಗುಲ್ಜಾರ್ ಅವರು, ಇವರು ಉರ್ದು ಕವಿಯಾದಂತಹ ಗುಲ್ಜಾರ್ ಅವರಿಗೆ, ಇಬ್ಬರಿಗೆ 58ನೇ ಸಾಲಿನ ಜ್ಞಾನಪೀಠ ಪ್ರಶಸ್ತಿ 2023ರಲ್ಲಿ ನೀಡಲಾಗಿದೆ. ನೆಕ್ಸ್ಟ್, ಕರ್ನಾಟಕದ ಹೈಕೋರ್ಟಿನ 34ನೇ CJ ಆಗಿ NV Anjaria ಅವರು ಆಯ್ಕೆಯಾಗಿದ್ದಾರೆ. NV Anjaria ಅವರು ಕರ್ನಾಟಕದ ಎಷ್ಟನೇ CJ ಆಗಿ ಆಯ್ಕೆಯಾಗಿದ್ದಾರೆ ಅಂದರೆ 34ನೇ CJ ಆಗಿ ಅಂಜಾರಿ ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್, ಭಾರತದ ನೂತನ ಲೋಕಪಾಲರಾಗಿ ನ್ಯಾಯಾಧೀಶ AM Khanwilkar ಅವರು ಆಯ್ಕೆಯಾಗಿದ್ದಾರೆ. ಆಮೇಲೆ ಸದಾ ಟಾನ್ಸ್ವಿಕ್ ಎಕ್ಸೈಸ್ ಭಾರತ ಮತ್ತು ಸೌದಿ ಅರೇಬಿಯಾ ಮಧ್ಯೆ ನಡೆದಿರೋದು ಯಾವ ಎಕ್ಸೈಸ್, ಯಾವ ಸಮರಾಭ್ಯಾಸ ಅಂತಂದರೆ ಸದಾ ತಾನ್ಸ್ಕ್ಯೂ ಎಕ್ಸೈಸ್ ಆಗಿದೆ. ನೆಕ್ಸ್ಟ್ ಇಲ್ಲಿದೆ ನೋಡಿ. ಓಕೆ, ಇತ್ತೀಚೆಗೆ ನಿಧನವಾದಂತಹ ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಧ್ರುವತಾರೆ ಎಂದು ಕರೆಯಲ್ಪಡುವಂತಹ ಪಾಲಿ ನಾರಿಮನ್ ಅವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಆಮೇಲೆ 2024ರ WTOನ MC13 ಶೃಂಗಸಭೆ ಆತಿಥ್ಯ ಎಲ್ಲಿ ನಡೆದಿದೆ ಅಂದರೆ ಅಬುಧಾಬಿಯಲ್ಲಿ ನಡೆದಿದೆ. ಓಕೆ, 2024ರ WTOನ MC13 ಶೃಂಗಸಭೆ ಆತಿಥ್ಯ ಅಬುಧಾಬಿ ವಹಿಸಿಕೊಂಡಿದೆ. ನೆಕ್ಸ್ಟ್ ಅದೇ ರೀತಿ ಎಲ್ಲಿದೆ ನೋಡಿ, 2000 ಈಗ ಹಿಂದೂ ದೇವಾಲಯ BAPSನ ಹಿಂದೂ ದೇವಾಲಯ ಎಲ್ಲಿದೆ ಅಂತಂದರೆ ಅಬುಧಾಬಿಯಲ್ಲಿ ಇದೆ. ನೆಕ್ಸ್ಟ್ ಅಹ್ಲಾನ್ ಮೋದಿ ಸಭೆ ಆತಿಥ್ಯ ಯಾವ ನಗರದಲ್ಲಿದೆ ಅಂದರೆ ಅಬುಧಾಬಿಯಲ್ಲಿ. ಇದೆಲ್ಲ ಪ್ರಮುಖವಾದಂತಹ ಮಾಹಿತಿಯಾಗಿದೆ. ನೆಕ್ಸ್ಟ್ ದುಬೈಯಲ್ಲಿ ವಿಶ್ವ ಸರ್ಕಾರಗಳ ಶೃಂಗಸಭೆ ನಡೆದಿದೆ. ಓಕೆ, ಇದು 2024 March month current affairs ಆಗಿದೆ. ಇದೆಲ್ಲ ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಪ್ರಮುಖ ಮಾಹಿತಿಯಾಗಿದೆ. Thanks for watching, guys.